Okay, welcome to once again Sharada Vidyalaya Mudalagi. Sir, ಎಲ್ಲರೂ CISF ಅನ್ನ ಚೆನ್ನಾಗಿ ಓದ್ತಿದ್ರ ಅನ್ಕೊಂತಿದ್ದೀನಿ. Don't waste your time. CISF ಅನ್ನ ಏನು ಮಾಡ್ರಿ, ಕರೆಕ್ಟಾಗಿ ಸಿಲೆಬಸ್ ಪ್ರಕಾರ ಓದ್ಕೊಂತ ಹೋಗ್ರಿ. ನಾವು ನಿಮಗೆ ಡೈಲಿ ಟೆಸ್ಟ್ ಸೀರೀಸನ್ನು ನಿಮ್ಮ ಮುಂದೆ ಬಿಡಿಸ್ತಿದ್ದೀವಿ. Don't worry. ನೀವು ಎಷ್ಟು ಓದ್ತಿರಲ್ಲ ಅದನ್ನು ನಾನು ಎಷ್ಟಂದ್ರೆ ಮಿನಿಮಮ್ 70%ನ್ನು ನಾನು GK ಒಳಗೆ ಈ ಟೆಸ್ಟ್ ಸೀರೀಸಲ್ಲಿ ಕಾನ್ಸೆಪ್ಟ್ ವಿತ್ ಯಾವ ರೀತಿ ಕ್ವಶನ್ಸ್ ಬರ್ತಾವ ಅನ್ನೋದನ್ನು ನಾನು ಡೈಲಿ ಕ್ಲಾಸಲ್ಲಿ ನಿಮ್ಮ ಜೊತೆ ಡಿಸ್ಕಷನ್ ಮಾಡ್ತಾ ಬರ್ತಿದ್ದೀನಿ. ಅದೇ ರೀತಿ ನಾನು ಒನ್ ಸೈಡು ಡಿಸ್ಕಷನ್ ಮಾಡುವುದು ದೊಡ್ಡದಲ್ಲ. ಅದೇ ರೀತಿ ನಾವು ಎಷ್ಟು ಡಿಸ್ಕಷನ್ ಮಾಡ್ತೀವಲ್ಲ ಅದನ್ನು ಮನೆಯಲ್ಲೇ ಕುಂತು ಓದುವುದು ಹೆಚ್ಚಿಂದಾಗಿರುತ್ತೆ. ಯಾಕಂದ್ರೆ ಈ ಸಲ ಆದಷ್ಟು ಕಾಲ್ ಫಾರ್ಮು ಮುಂದುಗಡೆ ಆಗ್ತಾವೋ ಇಲ್ಲೋ ಡೌಟ್. ಇದು ಒಂದು ಬೆಸ್ಟ್ ಅಪಾರ್ಚುನಿಟಿ ಆಗಿರುತ್ತೆ. ಯಾಕಂದ್ರೆ ನೀವು ಆಲ್ರೆಡಿ ಫಿಸಿಕಲನ್ನು ಕ್ಲಿಯರ್ ಮಾಡಿಕೊಂಡು ಮಿನಿಮಮ್ 50%ನ್ನು ಏನು ಮಾಡಿದ್ದೀರಿ, ಎಕ್ಸಾಮನ್ನು ಮುಗಿಸಿದ್ದೀರಿ ಆಲ್ರೆಡಿ. ಇನ್ನು ನಿಮ್ಗೆ ನೆಕ್ಸ್ಟ್ ಬೇಕಾಗಿರೋದು ಏನಂದ್ರೆ exam, written exam. Written exam ಮುಗಿದ ತಕ್ಷಣ ನಿಮ್ಗೆ ಆ್ಯಸ್ ಯೂಸ್ವಲ್ ಮೆಡಿಕಲ್ ಇರುತ್ತೆ. ಮೆಡಿಕಲ್ದೊಳಗೆ ಆಲ್ಮೋಸ್ಟ್ ಆಲ್ ಎಲ್ಲರೂ ನೀವು ಕ್ಲಿಯರ್ ಆಗ್ತೀರಿ ಅನ್ಕೊಂತ ಮೆರಿಟ್ ಲಿಸ್ಟ್ ಒಳಗೆ ನೀವು ಬಂದ್ರೆ CISF ಹುದ್ದೆಗೆ ಏನು ಮಾಡ್ತೀರಿ, ಜಾಯಿನ್ ಆಗ್ತೀರಿ. ಆ ಕಾರಣಕ್ಕಾಗಿ ನೀವು ಅರ್ಧ ದಾರಿಯನ್ನ ಬಂದಿದ್ದೀರಿ. ಇನ್ ಅರ್ಧ ದಾರಿಯನ್ನ ಹೋದ್ರ ನಿಮ್ಮ ಕನಸಿನ ಹುದ್ದೆಯನ್ನ ಏನು ಮಾಡ್ಬೋದು, ಗಿಟ್ಟಿಸಿಕೊಳ್ಳುವಲ್ಲಿ ಸಫಲರಾಗ್ಬೋದು ಅಂತ ಹೇಳ್ತಾ ಇವತ್ತಿನ ಕ್ಲಾಸ್ ಒಳಗ ಸರ್ ನಂಗೆ ಮನ್ಯಾಗ ಕುಂತ್ ಓದಕ್ಕ ಆಗತ್ತಿಲ್ಲ ಅಂತಂದ್ರ don't worry, ಚಿಂತೆ ಮಾಡಬೇಡ್ರಿ. ನಮ್ಮ ಶಾರದಾ ವಿದ್ಯಾಲಯದೊಳಗ CISF ಅಂತನ ಹೇಳಿ ಸಪ್ರೇಟ್ ಕೋರ್ಸನ್ನ ಮಾಡಿದೀವಿ. CISF ಅಂತೇಳಿನ ಸಪ್ರೇಟ್ ಕೋರ್ಸನ್ನ ಮಾಡಿದೀವಿ. ಇದೇ ತಿಂಗಳು ಅಕ್ಟೋಬರ್ 20ನೇ ತಾರೀಕದಂದು ಬ್ಯಾಚಸ್ಗಳು ಸ್ಟಾರ್ಟ್ ಆಗ್ತಾವ. ಯಾರ್ಯಾರೆಲ್ಲ ಇಂಟ್ರೆಸ್ಟೆಡ್ ಇದಿರಲ್ಲ ಅವ್ರು ಏನು ಮಾಡ್ರಿ, ಬಂದು ನಮ್ಮ ಶಾರದಾ ವಿದ್ಯಾಲಯಕ್ಕೆ ಜಾಯಿನ್ ಆಗುವುದರ ಮೂಲಕ ನಿಮ್ಮ ಹುದ್ದೆಯನ್ನು ಏನು ಮಾಡ್ಬೋದು, ಗಿಟ್ಟಿಸಿಕೊಳ್ಬೋದು ಅಂತ ಹೇಳ್ತಾ ಇವತ್ತಿನ ಕ್ಲಾಸನ್ನ ಸ್ಟಾರ್ಟ್ ಮಾಡೋಣ. ಮೊದಲನೇ ಕ್ವಶನ್ನು ಏನೈತಂದ್ರ, ನಾನು ನಿನ್ನೆ ಕ್ಲಾಸ್ ಒಳಗ ನಿಮ್ಗೆ ಒಂದು ಕ್ವಶನ್ ಅನ್ನ ಕೇಳಿದ್ದೆ. ಏನ್ ಕ್ವಶನ್ ಅನ್ನ ಕೇಳಿದ್ದೆ ಅಂದ್ರ, the energy currency of the cell, ಶಕ್ತಿಯ ಏನಂದ್ರ ಸೆಲ್ನ ಎನರ್ಜಿ ಕರೆನ್ಸಿ ಯಾವುದು ಅಂತ ಕೇಳಿದ್ದೆ. ನನಗ ಕಮೆಂಟ್ ಸೆಕ್ಷನ್ದಾಗ ಕಮೆಂಟ್ ಅನ್ನ ಹಾಕ್ರಿ ಅಂತ ಹೇಳಿದ್ದೆ. ಏನ್ ಹೇಳಿದ್ದೆ? ಕಮೆಂಟ್ ಹಾಕ್ರಿ ಅಂತ ಹೇಳಿದ್ದೆ. ನೀವು ಸ್ವಲ್ಪ ಜನ ಹಾಕಿದ್ದೀರಾ, ಸ್ವಲ್ಪ ಜನ ಹಾಕಿಲ್ಲ, ಇನ್ನೂ ಸ್ವಲ್ಪ ಜನ ಇದನ್ನ ನೋಡಿ ಸುಮ್ಮನೆ ಬಿಟ್ಟಿದ್ದೀರಾ. ಓಕೆ, ನಾನು ಏನೋ ಒಂದು ಹೇಳ್ತಿದ್ದೀನಂದ್ರ ಅದ್ರ ಮೇಲೆ ಕ್ವಶನ್ ಬರ್ತಕ್ಕಂತಹ ಚಾನ್ಸಸ್ ಇರುತ್ತ. ಸೊ ಅದರ ಸಲುವಾಗಿ ನೀವೇನ್ ಮಾಡ್ರಿ, ನಾನು ಕೇಳಿರ್ತಕ್ಕಂತಹ ಕ್ವಶನ್ ಅನ್ನ ಕೆಳಗಡೆ ಆನ್ಸರ್ ಹಾಕುವ ಮೂಲಕ ಏನ್ ಮಾಡ್ಬೇಕು, ನನಗ ಇದನ್ನ ಮಾಡ್ಬೇಕು. ಓಕೆ, ಇವಾಗ ಇದಕ್ಕೆ ಆನ್ಸರ್ ಏನಾಗಿತ್ತಂದ್ರ ATP. ಏನಂದ್ರ ಎನರ್ಜಿ ಕರೆನ್ಸಿ ಅಂದ್ರ ನಮಗ ಶಕ್ತಿಯನ್ನ ಕೊಡ್ತಕ್ಕಂಥದ್ದು ಸೆಲ್ಗಳಾಗಿರ್ತಾವ. ಸೆಲ್ಗಳಿಗೆ ಶಕ್ತಿಯನ್ನ ಕೊಡ್ತಕ್ಕಂಥದ್ದು the energy currency of cell. Cell ಅಂದ್ರ ಜೀವಕೋಶ. ಸೆಲ್ ಅಂದ್ರ ಜೀವಕೋಶ.
ಈ ಜೀವಕೋಶಗಳಿಗೆ ಶಕ್ತಿಯನ್ನ ಯಾವ ಫಾರ್ಮ್ಯಾಟ್ ಒಳಗೆ ಕೊಡ್ತಾರ? ಜೀವಕೋಶಗಳಿಗೆ ಶಕ್ತಿಯನ್ನ ಯಾವ ಫಾರ್ಮ್ಯಾಟ್ ಅಲ್ಲಿ ಕೊಡ್ತಾರ ಅಂತ ಕೇಳಿದ್ರ ATP, ಅಡಿನೋ ಟ್ರೈಫಾಸ್ಫೇಟ್. ಯಾವುದು? ಅಡಿನೋ ಟ್ರೈಫಾಸ್ಫೇಟ್ ಮೂಲಕ ಏನ್ ಮಾಡ್ತಾರ? ಶಕ್ತಿಯನ್ನ ಕೊಡ್ತಾರ. ಅಡಿನೋ ಡೈಫಾಸ್ಫೇಟ್. ಇದು ATP ಅಂದ್ರ ಅಡಿನೋ, ಟ್ರೈ ಅಂದ್ರ ಮೂರು, ಫಾಸ್ಫೇಟ್ಗಳು ಎಷ್ಟು ಇರ್ತಾವ? ಮೂರು ಇರ್ತಾವ. ಅಡಿನೋ ಡೈ ಅಂದ್ರ ಇಲ್ಲಿ ಎರಡು ಫಾಸ್ಫೇಟ್ಗಳ ಗ್ರೂಪ್ ಇರ್ತಾವ, ಇಲ್ಲಿ ಮೂರು ಫಾಸ್ಫೇಟ್ಗಳ ಗ್ರೂಪ್ ಇರ್ತಾವ. ಇದು RNA, ribo nucleic acid. ಯಾವುದು? ರೈಬೋ ನ್ಯೂಕ್ಲಿಕ್ ಆಸಿಡ್. ಇದನ್ನ RNA ಅಂತ ಕರೀತಾರ. ಇದು ಸಿಂಗಲ್ ಸ್ಟ್ಯಾಂಡರ್ಡ್ ಇರುತ್ತ. ಅಂದ್ರ ಹೆಂಗಿರುತ್ತ? ಸಿಂಗಲ್ ಸ್ಟ್ಯಾಂಡರ್ಡ್ ಇರುತ್ತ. ಇದು DNA, deoxy ribose nucleic acid. ಏನಂದ್ರ ಪೀಳಿಗೆಯಿಂದ ಪೀಳಿಗೆ, ವಂಶದಿಂದ ವಂಶಕ್ಕೆ ಏನ್ ಮಾಡ್ತೈತಂದ್ರ ಜೀನುಗಳನ್ನ ವರ್ಗಾವಣೆ ಮಾಡ್ತೈತಿ. Transfer of the gene generation to generation is called DNA, deoxyribose nucleic acid. Okay, who identify the DNA ಅಂತ ಕೇಳಿದ್ರ ವ್ಯಾಟ್ಸನ್ ಅಂಡ್ ಕ್ರಿಕ್. ಯಾರು? Who identified the DNA ಅಂತ ಕೇಳಿದ್ರ Watson and Crick is identify the DNA. Okay, ಇದ್ರ ಬಗ್ಗೆ ಕ್ಲಿಯರ್ ಆಗಿದೆ ಅನ್ಕೊಂಡಿದ್ದೀನಿ. ನಿನ್ನೆ ಕ್ವಶನ್ಕ ಯಾರ್ಯಾರೆಲ್ಲ ಕರೆಕ್ಟ್ ಆಗಿ ಆನ್ಸರ್ ಕೊಟ್ಟಿದ್ದೀರಲ್ಲ ಅವ್ರಿಗೆ thanks. Next question. ಇವತ್ತಿನ ಮೊದಲನೇ ಕ್ವಶನ್ ಅಂದ್ರ which British Act give the dyarchy system in provinces? ಏನ್ರಿ ಸರ ಇದು? Which system gives the dyarchy system in provinces? Sir, dyarchy system ಅಂದ್ರ ಏನ? ಡಯಾರ್ಕಿ ಸಿಸ್ಟಮ್ ಅಂದ್ರ ಏನ? ದ್ವಿ ಸರ್ಕಾರ ಪದ್ಧತಿ. ಯಾವ ಪದ್ಧತಿ? ದ್ವಿ ಸರ್ಕಾರ ಪದ್ಧತಿ. ದ್ವಿ ಸರ್ಕಾರ ಪದ್ಧತಿ. ನಾನು ಕನ್ನಡದಾಗ ಎದಕ್ಕೆ ಬರೆಯತ್ತೀನಂದ್ರ ನಿಮಗೆ ಡಯಾರ್ಕಿ ಸಿಸ್ಟಮ್ ಅಂದ್ರ ಗೊತ್ತಾಗ್ಬೇಕು. ಏನಾಗ್ಬೇಕು? ಡಯಾರ್ಕಿ ಸಿಸ್ಟಮ್ ಅಂದ್ರ ಗೊತ್ತಾಗ್ಬೇಕು. ಪ್ರಾವಿಜನ್ಸ್ ಅಂದ್ರ ಪ್ರಾಂತ್ಯಗಳು. ಏನು? ಪ್ರಾಂತ್ಯಗಳು. ಪ್ರಾವಿಜನ್ಸ್ ಅಂದ್ರ ಪ್ರಾಂತ್ಯಗಳು. ಇವಾಗ ನಿಮಗೆ ಕ್ವಶನ್ ಎಲ್ಲ ಗೊತ್ತಾಗಿರತ್ತ. ಏನು ಗೊತ್ತಾಗಿರುತ್ತಂದ್ರ ಯಾವ ಬ್ರಿಟಿಷ್ ಪದ್ಧತಿ ದ್ವಿ ಸರ್ಕಾರ ಪದ್ಧತಿಯನ್ನ ತಗೊಂಡ್ ಬಂತು, ಎಲ್ಲಿ ಅಂತ ಕೇಳಿದ್ರ ಪ್ರಾಂತ್ಯಗಳೊಳಗ. ಎಲ್ಲೆ? ಪ್ರಾಂತ್ಯಗಳೊಳಗ. ಇವಾಗ ಹೇಳ್ರಿ ನೋಡೋಣ, ಯಾವುದು? Indian Council Act 1999, okay, Indian Government Act 1919, okay, Indian Government Act 1935, okay, Indian Independence Act 1947. First dyarchy system ಅಂದ್ರೆ ಏನ್ ಅರ್ಥ ಮಾಡ್ಕೊ. ಏನು ಡಯಾರ್ಕಿ ಸಿಸ್ಟಮ್ ಅಂದ್ರೆ ಏನ್ ಅರ್ಥ ಮಾಡ್ಕೊ ಸರ್? ಡಯಾರ್ಕಿ ಸಿಸ್ಟಮ್ ಅಂದ್ರ ದ್ವಿ ಸರ್ಕಾರ. ಇವಾಗ ನಮ್ಮ ಭಾರತ ಅನ್ಸ್ತಕ್ಕಂಥದ್ದು ಯಾವ್ದಂದ್ರ ಡಯಾರ್ಕಿ ಸಿಸ್ಟಮ್ ಅನ್ನ, ದ್ವಿ ಸರ್ಕಾರ ಪದ್ಧತಿಯನ್ನ. ಫಾರ್ ಎಕ್ಸಾಂಪಲ್ ಲೋಕಸಭೆ, ಮತ್ತ ರಾಜ್ಯಸಭೆ. ಎಷ್ಟಾದವು? ಎರಡು. ಇದು ಕೇಂದ್ರದಲ್ಲಿ ಇರ್ತಕ್ಕಂತಹ ಡಯಾರ್ಕಿ ಸಿಸ್ಟಮ್ ಆಗಿರುತ್ತೆ. The central has conducted the dyarchy system. ಏನು, ಕೇಂದ್ರವು ಡಯಾರ್ಕಿ ಸಿಸ್ಟಮ್ ಅನ್ನ ಫಾಲೋ ಮಾಡತೈತಿ. ಮೊದಲ ಪ್ರಾಂತ್ಯಗಳೊಳಗ ಯಾವ ಕಾಯಿದೆಯ ಮೂಲಕ, ಯಾವ್ದ್ರ ಮೂಲಕ, ಯಾವ ಕಾಯಿದೆಯ ಮೂಲಕ ಕೇಳಿದಾರ. ಪ್ರಾಂತ್ಯಗಳೊಳಗ ಫಾರ್ ಎಕ್ಸಾಂಪಲ್ ಯಾವುದು, ಮೈಸೂರು ಪ್ರಾಂತ್ಯ ಇರ್ಬೋದು, ಹೈದರಾಬಾದ್ ಪ್ರಾಂತ್ಯ ಇರ್ಬೋದು, ಕೊರ್ಗ ಪ್ರಾಂತ್ಯ ಇರ್ಬೋದು, ಓಕೆ, ಮದ್ರಾಸ್ ಪ್ರಾಂತ್ಯ ಇರ್ಬೋದು, ಮುಂಬೈ ಪ್ರಾಂತ್ಯ ಇರ್ಬೋದು. ಈ ಪ್ರಾಂತ್ಯಗಳೊಳಗ ಡಯಾರ್ಕಿ ಸಿಸ್ಟಮ್ ಅಂದ್ರ ಇವಾಗಿರ್ತಕ್ಕಂತಹ ವಿಧಾನಸಭೆ, ಯಾವುದು, ವಿಧಾನಸಭೆ ಹಾಗೂ ವಿಧಾನ ಪರಿಷತ್ತು, ವಿಧಾನ ಪರಿಷತ್ತು, ಈ ರೀತಿಯಾದಂತಹ ಡಯಾರ್ಕಿ ಸಿಸ್ಟಮ್ ಅನ್ನ ಯಾವ ಬ್ರಿಟಿಷ್ ಪದ್ಧತಿಯಲ್ಲಿ ಜಾರಿಗೆ ತಗೊಂಡ್ ಬಂದು ಅಂತ ಕೇಳಿದ್ರ 1919ರ ಗೌರ್ಮೆಂಟ್ ಆಕ್ಟ್ ಆಫ್ ಇಂಡಿಯಾ. ಏನಂದ್ರ 1919ರ ಗೌರ್ಮೆಂಟ್ ಆಕ್ಟ್ ಆಫ್ ಇಂಡಿಯಾದೊಳಗ ಏನ್ ಮಾಡ್ತಾರಂದ್ರ ಈ ಡಯಾರ್ಕಿ ಸಿಸ್ಟಮ್ ಅನ್ನ ಜಾರಿಗೆ ತಗೊಂಡ್ ಬರ್ತಾರ. ಈ ಡಯಾರ್ಕಿ ಸಿಸ್ಟಮ್ ಒಳಗ ಜಾರಿಗೆ ತಗೊಂಡ್ಬಂದು ಇದ್ರೊಳಗ ಏನ್ ಮಾಡ್ತಾರ, ಪ್ರಾಂತ್ಯಗಳೊಳಗೆ ಕೊಟ್ಟಿರ್ತಕ್ಕಂತಹ ಡಯಾರ್ಕಿ ಸಿಸ್ಟಮ್ ಅನ್ನ ರದ್ದತಿ ಮಾಡ್ತಾರ. ಪ್ರಾಂತ್ಯಗಳಿಗೆ ಕೊಟ್ಟಿರ್ತಕ್ಕಂತಹ ಡಯಾರ್ಕಿ ಸಿಸ್ಟಮ್ ಅನ್ನ ಎಲ್ಲಿ ರದ್ದು ಮಾಡ್ತಾರಂದ್ರ 1935ರೊಳಗ ರದ್ದತಿ ಮಾಡ್ತಾರ. ಓಕೆ, ಇದನ್ನ ಏನಂತ ಕರೀತಾರಂದ್ರ ಚೇಮ್ಸ್ಫರ್ಡ್ ಸುಧಾರಣೆಗಳು, ರಿಫಾರ್ಮನ್ಸ್ ಅಂತ ಕರೀತಾರ. ಏನಂತ ಕರೀತಾರ? ಚೇಮ್ಸ್ಫರ್ಡ್ ರಿಫಾರ್ಮನ್ಸ್ ಅಂತ ಕರೀತಾರ. ಏನಂತ ಕರೀತಾರ? ರಿಫಾರ್ಮನ್ಸ್ ಅಂತೇಳಿ, ಸುಧಾರಣೆಗಳು ಅಂತ ಕರೀತಾರ. ಚೇಮ್ಸ್ಫರ್ಡ್ ಸುಧಾರಣೆಗಳು ಅಥವಾ ರಿಫಾರ್ಮನ್ಸ್ ಅಂತಾರ. 1919ರ ಕಾಯ್ದೆಯನ್ನ, Indian Government of India Act ಅನ್ನ, 1919ರ ಕಾಯ್ದೆಯನ್ನ ಚೇಮ್ಸ್ಫರ್ಡ್ ರಿಫಾರ್ಮನ್ಸ್ ಅಂತ ಕರೀತಾರ. ಯಾಕೆ ಹಂಗ ಕರೀತಾರಂದ್ರ ಈ ಟೈಮ್ದಲ್ಲಿ ಈ ಚೇಮ್ಸ್ಫರ್ಡ್ ಅಂತಕ್ಕಂತಹ ವ್ಯಕ್ತಿ ಏನಾಗಿತ್ತಂದ್ರ ಗವರ್ನರ್ ಆಗಿದ್ದ. ಏನಾಗಿದ್ದ? ಗವರ್ನರ್ ಆಗಿದ್ದ. ಓಕೆ, 1935ರ ಕಾಯ್ದೆಯನ್ನ, 1935 ಆಕ್ಟ್ ಅನ್ನ blue print of Indian constitution ಅಂತ ಕರೀತಾರ. ಏನಂತ ಕರೀತಾರ? Blue print of Indian constitution ಅಂತ ಕರೀತಾರ. Why it's called 1935 Act Indian Constitution of blueprint ಅಂತೇಳಿ ಯಾಕ ಹಿಂಗ ಕರೀತಾರಂದ್ರ ನಮ್ಮ ಸಂವಿಧಾನದ ಹಲವು ಭಾಗಗಳನ್ನ ಅಥವಾ ಹಲವು ವಿಷಯಗಳನ್ನ ನಾವು ಎಲ್ಲಿಂದ ಬಾರೋ ಮಾಡಿದೀವಿ ಅಂದ್ರ 1935 ಆಕ್ಟ್ ಇಂದ. ಎಲ್ಲಿಂದ? 1935 ಆಕ್ಟ್ ಇಂದ ನಾವು ಏನ್ ಮಾಡಿದೀವಿ? ತೆಗೆದುಕೊಂಡಿದೀವಿ. ಆ ಕಾರಣದಿಂದಾಗಿ ಏನಂತ ಕರೀತಾರಂದ್ರ ಇದನ್ನ blue print of Indian Act ಅಂತೇಳಿ, ಸಾರಿ, ಇಂಡಿಯನ್ ಕಾನ್ಸ್ಟಿಟ್ಯೂಷನ್ ಅಂತೇಳಿ ಕರೀತಾರ. ಇದನ್ನು ಸಹ ನೆನ್ಪಿಟ್ಕೋರಿ, ಇದು ವೆರಿ ಇಂಪಾರ್ಟೆಂಟ್ ಆಗಿರುತ್ತ, 1935ರ ಕಾಯ್ದೆ. ನೆಕ್ಸ್ಟ್ The revolt 1857 started in the which Indian city ಅಂತ ಕೇಳಿದಾರೆ. ಏನ್ರಿ ಸರ್ ರಿವಾಲ್ಟ್? ರಿವಾಲ್ಟ್ ಅಂದ್ರ ದಂಗೆ. ಏನಂದ್ರ ರಿವಾಲ್ಟ್ ಅಂದ್ರ ದಂಗೆ. ಏನಂದ್ರ ದಂಗೆ. 1857ರ ದಂಗೆ ಮೊದಲು ಯಾವ ಭಾರತದ ಯಾವ ನಗರದಲ್ಲಿ ಆರಂಭವಾಯಿತು? ಸಿಟಿ ಯಾವ ನಗರದಲ್ಲಿ ಆರಂಭವಾಯಿತು ಅಂತದ. ಫಸ್ಟ್ 1857ರ ದಂಗೆ ಬಗ್ಗೆ ನೋಡು. ಏನ್ ಮಾಡೋನು? 1857ರ ದಂಗೆ ಬಗ್ಗೆ ಏನ್ ಮಾಡೋಣ, ಒಂದ್ಸಲ ಡಿಸ್ಕಷನ್ ಮಾಡೋಣ. ಈ 1857ರ ದಂಗೆ, 1857 ರೆವಲ್ಯೂಷನ್ ರಿವಾಲ್ಟ್ ಯಾವುದಕ್ಕೆ ಸಂಬಂಧಿಸಿದೆ ಅಂದ್ರ ನಮ್ಮ ಭಾರತಕ್ಕೆ ಸ್ವತಂತ್ರ ಪಡೆಯುವಲ್ಲಿ ಮೊದಲು ಆರಂಭವಾದಂತಹ ರಾಷ್ಟ್ರೀಯ ಚಳುವಳಿಯಾಗಿರುತ್ತ. ಏನಾಗಿರುತ್ತ? ನಮ್ಮ ಭಾರತೀಯರು ಎಲ್ಲರೂ ಸೇರಿ ಮಾಡಿರ್ತಕ್ಕಂತಹ ಮೊದಲ ಚಳುವಳಿ ಆಗಿರುತ್ತ. ಇದು ಎಲ್ಲಿ ಸ್ಟಾರ್ಟ್ ಆಗುತ್ತ ಮೊದಲಿಗೆ ಅಂದ್ರ ಮೇ 10 ಮೀರತ್ನಲ್ಲಿ ಸ್ಟಾರ್ಟ್ ಆಗತ್ತ. ಎಲ್ಲ ಮೇ 10 ಮೀರತ್ನಲ್ಲಿ ಸ್ಟಾರ್ಟ್ ಆಗತ್ತ. ಎಲ್ಲಿ ಸ್ಟಾರ್ಟ್ ಆಗತ್ತ? ಮೀರತ್ನಲ್ಲಿ ಸ್ಟಾರ್ಟ್ ಆಗತ್ತ. ಎಲ್ಲಿ ಸ್ಟಾರ್ಟ್ ಆಗತ್ತ? ಮೀರತ್ನಲ್ಲಿ ಸ್ಟಾರ್ಟ್ ಆಗತ್ತ. ಓಕೆ, ಮೇ 10 ಮೀರತ್ನಲ್ಲಿ ಸ್ಟಾರ್ಟ್ ಆಗತ್ತ. ಓಕೆ, ಈ ಮೇ 10 ಮೀರತ್ನಲ್ಲಿ ಏನಾಗತ್ತಂದ್ರ ನಿಮಗೆಲ್ಲರಿಗೂ ಗೊತ್ತಿರುವಂಗ ಮಂಗಲ್ ಪಾಂಡೆ ಅಂತಕ್ಕಂತಹ ವ್ಯಕ್ತಿ ಯಾರು? ಮಂಗಲ್ ಪಾಂಡೆ ಅಂತಕ್ಕಂತಹ ವ್ಯಕ್ತಿ ಬ್ರಿಟಿಷರ ವಿರುದ್ಧ ಏನ್ ಮಾಡ್ತಾನಂದ್ರ, ಈ ಮಂಗಲ್ ಪಾಂಡೆ ಅಂತಕ್ಕಂತಹ ಸೈನಿಕ ಏನ್ ಮಾಡ್ತಾನ, ಬ್ರಿಟಿಷರು ಕೊಟ್ಟಿರ್ತಕ್ಕಂತಹ ಗುಡಿ ಏನ್ ಮಾಡ್ತಾನ, ಬಂದೂಕುಗಳನ್ನ ಹಲ್ಲಿನಿಂದ ಕಚ್ಚಿ ದನದ ಮಾಂಸವನ್ನ ಕಚ್ಚಿ ಜಗ್ಗುವುದಾಗಿರುತ್ತ. ಅದನ್ನ ನಿರಾಕರಿಸಿ ಅಲ್ಲಿರ್ತಕ್ಕಂತಹ ಬ್ರಿಟಿಷ್ ಸೇನಾಧಿಕಾರ ಮೇಲೆ ಗುಂಡಿನ ದಾಳಿಯನ್ನು ಮಾಡಿ ಹೊರಗೆ ಬರ್ತಾನ. ಆ ಕಾರಣದಿಂದಾಗಿ 1857ರ ದಂಗೆ ಮೇ 10ನೇ ತಾರೀಕು ಆರಂಭವಾಗತ್ತ. ಏನಾಗತ್ತ? ಆರಂಭವಾಗತ್ತ. ನೆಕ್ಸ್ಟ್, ಈ 1857ರ ದಂಗೆಯನ್ನ ಭಾರತದ ಪ್ರಥಮ ಸ್ವತಂತ್ರ ಸಂಗ್ರಾಮ ಅಂತ ಕರೀತಾರ. ಏನಂತ ಕರೀತಾರ? ಫಸ್ಟ್ ಇಂಡಿಪೆಂಡೆನ್ಸ್ ಅಂತ ಹೇಳಿ ಕರೀತಾರ. ಭಾರತದ ಮೊದಲ ಸ್ವತಂತ್ರ ಸಂಗ್ರಾಮ ಅಂತ ಕರೀತಾರ. ಹಿಂಗ್ ಕರೆದವ್ರು ಯಾರೀ ಸರ ಅಂತ ಕೇಳಿದ್ರ ವಿ.ಡಿ. ಸಾವರ್ಕರ್. ಈ ದಂಗೆಯನ್ನ ಭಾರತದ ಮೊದಲ ಸ್ವತಂತ್ರ ಸಂಗ್ರಾಮ ಅಂತ ಕರೆದವ್ರು ಯಾರಂದ್ರ ವಿ.ಡಿ. ಸಾವರ್ಕರ್ ಅವರು ಕರೀತಾರ. ಓಕೆ, ಇದಿಷ್ಟು ನಿಮ್ಗೆ ಗೊತ್ತಿರಬೇಕು. 1857ರ ದಂಗೆ ಎಲ್ಲಿ ಆರಂಭವಾಯಿತು ಅಂತ ಕೇಳಿದ್ರ ಮೀರತ್ ಒಳಗ ಆರಂಭವಾಗುತ್ತ. ಎಲ್ಲಿ ಯಾವಾಗ ಆರಂಭವಾಗತ್ತಂದ್ರ ಮೇ 10ನೇ ತಾರೀಕು ಆಗತ್ತ. ಇದು ಯಾವ ವರ್ಷದಲ್ಲಿ ನಡೀತಂದ್ರ 1857ರಲ್ಲಿ ನಡೀತೈತಿ. ಅದೇ ರೀತಿ ಸ್ವತಂತ್ರ ಸಂಗ್ರಾಮ ಅಂತ ಹೇಳಿ ಕರೆದವ್ರು ಯಾರಂದ್ರ ವಿನಾಯಕ್ ದಾಮೋದರ್ ಸಾವರ್ಕರ್ ಅವರು ಈ ರೀತಿಯಾಗಿ ಕರೀತಾರ. Okay, next, Who is the first president of Indian National Congress? ನಾನು ನಿನ್ನೆ ಕ್ಲಾಸ್ ಒಳಗೂ ಹೇಳಿದ್ದೀನಿ, ಮೊನ್ನೆ ಕ್ಲಾಸ್ ಒಳಗೂ ಹೇಳಿದ್ದೀನಿ. ನ್ಯಾಷನಲ್ ಕಾಂಗ್ರೆಸ್ ಬಗ್ಗೆ, INC ಬಗ್ಗೆ ಯಾವಾಗ ಸ್ಥಾಪನೆ ಆಯ್ತು ಅಂತ ಹೇಳಿದ್ದೆ. ಅದನ್ನ ಎಲ್ಲವನ್ನ ನಾನು ಹಿಂದಿನ ಕ್ಲಾಸ್ ಒಳಗೆ ಹೇಳಿದ್ದೆ. ಇವತ್ತು ಏನಿರದ ಕ್ವಶನ್ ಅದಕ್ಕೆ ಆನ್ಸರ್ ಮಾಡಿಬಿಟ್ಟು ಹೋಗ್ತೀನಿ. ನೆಕ್ಸ್ಟ್ ಏನಂದ್ರ ಯಾವುದು? WC Banerjee, O Hume, next Dadabhai Naoroji, Pherozeshah Mehta. Okay, ನಾನು ನಿಮಗೆ ಹಿಂದಿನ ಕ್ಲಾಸ್ ಒಳಗ INC ಬಗ್ಗೆ ಪೂರ್ತಿ ಡೀಟೇಲ್ ಆಗಿ ಹೇಳಿದ್ದೆ. ಇವಾಗ ಏನ್ ಕ್ವಶನ್ ಅದ ಅಂದ್ರ ಮೊದಲ INC ಅಧ್ಯಕ್ಷರು ಯಾರು ಅಂತ ಕೇಳಿದ್ದೆ. ಯಾರು ಪ್ರೆಸಿಡೆಂಟ್ ಯಾರು ಅಂತ ಕೇಳಿದ್ದೆ. ಯಾರಾಗಿರ್ತಾರ? WC Banerjee ಅವರು ಮೊದಲ INC ಅಧಿವೇಶನದ ಅಧ್ಯಕ್ಷರಾಗಿ ಇರ್ತಾರ. ಮೊದಲ INC ಅಧಿವೇಶನದ ಅಧ್ಯಕ್ಷರಾಗಿ ಇರ್ತಾರ. ನೆಕ್ಸ್ಟ್ AO Hume. ಯಾರು? AO Hume ಅವರು ಏನ್ ಮಾಡ್ತಾರಂದ್ರ the founder of Indian National Congress. AO Hume ಅವರು founder of Indian National Congress ಏನಾಗಿರ್ತಾರ? Founder of Indian National Congress. Okay, Dadabhai Naoroji ಅವರು 1906 ಅಲ್ಲಿ ಏನಾಗಿರ್ತಾರ? INC ಅಧಿವೇಶನದ ಅಧ್ಯಕ್ಷತೆಯನ್ನ ವಹಿಸಿರ್ತಾರ. ಓಕೆ, ಫಿರೋಜ್ ಶಾ ಮೆಹ್ತಾ ಅವರು ಯಾವಾಗ ಅಧ್ಯಕ್ಷತೆಯನ್ನ ವಹಿಸಿರ್ತಾರ? ನನಗೇನ್ ಮಾಡ್ರಿ, ಕಮೆಂಟ್ ಸೆಕ್ಷನ್ ಒಳಗ ಕಮೆಂಟ್ ಅನ್ನ ಹಾಕ್ರಿ. Okay, next, which viceroy introduce the Indian Council Act 1909? ಯಾವ ವೈಸ್ರಾಯ 1909ರ ಇಂಡಿಯನ್ ಕೌನ್ಸಿಲ್ ಕಾಯ್ದೆಯನ್ನ ಬಿಡುಗಡೆ ಮಾಡ್ತಾನ ಅಂತದ. ಕ್ವಶನ್ ಅನ್ನ ಚೆನ್ನಾಗಿ ಓದ್ರಿ. The which viceroy introduced ಅಂದ್ರ ಏನ್ ಮಾಡ್ತಾನ? ಬಿಡುಗಡೆ ಮಾಡ್ತಾನ, ಇಂಟ್ರೊಡ್ಯೂಸ್ ಅನ್ನು ಮಾಡ್ತಾನ. Okay, the Indian Council Act 1909ನ್ನ ಯಾವ ವೈಸ್ರಾಯ ಇಂಟ್ರೊಡ್ಯೂಸ್ ಮಾಡ್ತಾನ ಅಂತದ. Lord Curzon, Lord Minto, Lord Hardinge, Lord Lansdowne ಅಂತಕ್ಕಂಥವ್ರು. ಯಾರು ಇದನ್ನ ಯಾರು ರಿಲೀಸ್ ಮಾಡ್ತಾರ ಅಂತ ಕೇಳಿದ್ರ ಲಾರ್ಡ್ ಮಿಂಟೋ. ಯಾರು? ಲಾರ್ಡ್ ಮಿಂಟೋ ಅಂತಕ್ಕಂತಹ ವೈಸ್ರಾಯ 1909ರ ಇಂಡಿಯನ್ ಕೌನ್ಸಿಲ್ ಆಕ್ಟ್ ಅನ್ನ ಬಿಡುಗಡೆ ಮಾಡ್ತಾನ. ಓಕೆ, 1909ರ ಇಂಡಿಯನ್ ಕೌನ್ಸಿಲ್ ಆಕ್ಟ್ ಅನ್ನ ಬಿಡುಗಡೆ ಮಾಡ್ತಾನೆ. Next, the term of Lok Sabha. The term of Lok Sabha ಏನ್ರಿ ಸರ್ ಟರ್ಮ್ ಅಂದ್ರ? ಟರ್ಮ್ ಅಂದ್ರ ಅವಧಿ. ಲೋಕಸಭೆಯ ಅಧಿಕಾರ ಅವಧಿ ಎಷ್ಟು ಅಂತ ನನ್ನ ಕ್ವಶನ್ ಅದ. ಲೋಕಸಭೆ ಅಂತ ಇರುತ್ತ, ರಾಜ್ಯಸಭೆ ಅಂತ ಇರುತ್ತ. ಲೋಕಸಭೆಯ ಅಧಿಕಾರ ಅವಧಿ ಎಷ್ಟಾಗಿರುತ್ತ ಅಂತ ಕ್ವಶನ್ ಅದ. 4 years, 5 years, 6 years ಮೇಲಿನ ಯಾವುದೂ ಅಲ್ಲ ಅಂತದ. ಲೋಕಸಭೆಯ ಅಧಿಕಾರ ಅವಧಿ ಎಷ್ಟು ಆಗಿರುತ್ತಂದ್ರ 5 ವರ್ಷವಾಗಿರುತ್ತ.
The term of Lok Sabha is 5 years. The term of Lok Sabha is 5 years. Next, the term of Rajya Sabha. The term of Rajya Sabha. The term of Rajya Sabha ಎಷ್ಟಾಗಿರುತ್ತ ಹೇಳ್ರಿ ನೋಡೋಣ. The term of Rajya Sabha is, ಇದು ಒಂದು ಶಾಶ್ವತ ಸದನ ಆಗಿರುತ್ತ, ಇದು ಒಂದು ಪರ್ಮನೆಂಟ್ ಬಾಡಿ ಆಗಿರುತ್ತ, ಇದು ಒಂದು ಪರ್ಮನೆಂಟ್ ಆಗಿರುತ್ತ. ಇದಕ್ಕ ಯಾವುದೇ ಆದಂತಹ ಟೈಮ್ ಅವಧಿ ಇರಂಗಿಲ್ಲ. ಏನಿರಂಗಿಲ್ಲ? ಅವಧಿ ಇರಂಗಿಲ್ಲ. ಬಟ್ ರಾಜ್ಯಸಭೆಯ ಸದಸ್ಯರ ಅಧಿಕಾರ ಅವಧಿ, the term of Rajya Sabha members, ಏನು ರಾಜ್ಯಸಭಾ ಮೆಂಬರ್ಸರ ಅಧಿಕಾರ ಅವಧಿ ಎಷ್ಟಾಗಿರುತ್ತಂದ್ರ 6 ವರ್ಷವಾಗಿರುತ್ತ. ಎಷ್ಟು ವರ್ಷವಾಗಿರುತ್ತ? 6 ವರ್ಷವಾಗಿರುತ್ತ. ಇದನ್ನ ಚಂದಂಗ್ ನೆನಪಿಟ್ಕೋರಿ. ಲೋಕಸಭೆ ಅಧಿಕಾರಾವಧಿ 5 ವರ್ಷ, ಬಟ್ ರಾಜ್ಯಸಭೆಯ ಅಧಿಕಾರಾವಧಿ ಇದು ಒಂದು ಪರ್ಮನೆಂಟ್ ಆಗಿರುತ್ತ. ಇದನ್ನ ಡಿಸಾಲ್ವ್ ಮಾಡಕ್ ಬರಂಗಿಲ್ಲ, ಇದನ್ನ ಏನ್ ಮಾಡಕ ತೆಗೆದು ಹಾಕಕ್ ಬರಂಗಿಲ್ಲ. ಬಟ್ ರಾಜ್ಯಸಭೆಯ ಸದಸ್ಯರ ಅಧಿಕಾರ ಅವಧಿ, ರಾಜ್ಯಸಭಾ ಮೆಂಬರ್ಸ್ the ಅಧಿಕಾರ ಅವಧಿ ಟರ್ಮ್ ಎಷ್ಟಾಗಿರುತ್ತಂದ್ರ 6 ವರ್ಷವಾಗಿರುತ್ತ. Okay, next, money bill can be introduce only in, ಏನಂತ ಕ್ವಶನ್ ಕೇಳಿದಾನ? Money bill can be introduce in, ಏನ್ ಕ್ವಶನ್ ಇದು? ಮನಿ ಬಿಲ್ ಅಂದ್ರ ಸರ್, ಮನಿ ಬಿಲ್ ಅಂದ್ರ ನಮ್ಮ ಸಂವಿಧಾನದೊಳಗ ಹಣಕಾಸುಗಳಿಗೆ ಸಂಬಂಧಿಸಿದಂತೆ, ಯಾವುದಕ್ಕೆ? ಮಣಿಗೆ ಸಂಬಂಧಿಸಿದಂತೆ 110ನೇ ವಿಧಿಯ ಮೂಲಕ ಆರ್ಟಿಕಲ್ 110, ಆರ್ಟಿಕಲ್ 110 ಒಳಗ ಏನ ಹೇಳ್ತೈತಂದ್ರ money bill can only introduce in Lok Sabha. Money bill ಅನ್ನ ಎಲ್ಲಿ ಇಂಟ್ರೊಡ್ಯೂಸ್ ಮಾಡ್ಬೇಕಂತ ಹೇಳತ್ತಾರ? ಲೋಕಸಭೆ ಒಳಗ. ಎಲ್ಲೇ? ಲೋಕಸಭಾ ಒಳಗ ಇಂಟ್ರೊಡ್ಯೂಸ್ ಮಾಡ್ರಿ ಅಂತ ಹೇಳಿ ಎಲ್ಲಿ ಐತಂದ್ರ ಆರ್ಟಿಕಲ್ 110 ಒಳಗ ಕಂಡು ಬರತ್ತ. ಎಲ್ಲಿ ಅಂದ್ರ ಲೋಕಸಭೆ ಒಳಗ ಇಂಟ್ರೊಡ್ಯೂಸ್ ಮಾಡ್ರಿ. ಓಕೆ, ನೆನ್ಪಿಟ್ಕೋರಿ, Article 110 is related to money bill. ಇದನ್ನ ಎಲ್ಲಿ ಇಂಟ್ರೊಡ್ಯೂಸ್ ಮಾಡ್ಬೇಕಂದ್ರ ಲೋಕಸಭೆ ಒಳಗ ಇಂಟ್ರೊಡ್ಯೂಸ್ ಮಾಡ್ಬೇಕು. ಓಕೆ, ಇದು ಒಂದು ನಿಮಗ ಬೆಸ್ಟ್ ಅಪಾರ್ಚುನಿಟಿ ಆಗಿರುತ್ತ. ಇನ್ನೇನು ಕೆಲವೇ ದಿನಗಳಲ್ಲಿ ನಿಮಗ SSC GD call form ಆಗುತ್ತ, ಪಕ್ಕಾ ಆಕೇತಿ. ಅದ್ರ ಸಲುವಾಗಿ ಏನ್ ಮಾಡ್ರಿ ಅಂದ್ರ ಇವತ್ ನಾಳಿಂದ ಬೇಡ, ಈ ನೆಕ್ಸ್ಟ್ ಇಂದ ಬೇಡ, ಇವಾಗ್ಲಿಂದನ ನಿಮ್ಮ ಅಭ್ಯಾಸವನ್ನ ಏನ್ ಮಾಡ್ರಿ, ಸ್ಪೀಡ್ ಅಪ್ ಮಾಡ್ರಿ. ಸರ್ ನಂಗೆ ಮನ್ಯಾಗ ಕುಂತ ಓದಕ್ಕಾಗತ್ತಿಲ್ಲ ಅಂದ್ರ, ಓದಿದ್ದು ತಿಳಿಯಾತಿಲ್ಲ ಅಂದ್ರ, ಸರ್ ಏನ್ ಓದ್ಬೇಕಾಗೈತಿ ಅದು ಗೊತ್ತಾಗತ್ತಿಲ್ಲ ಅಂದ್ರ don't worry, ನಿಮ್ ಜೋಡಿ ನಾವಿದೀವಿ. ನಮ್ಮ ಶಾರದಾ ವಿದ್ಯಾಲಯಕ್ಕ ಬಂದು ಜಾಯಿನ್ ಆಗ್ರಿ. ಏನ್ ಓದ್ಬೇಕ, ಏನ್ ಓದಬಾರ್ದ, ಹೆಂಗ್ ಓದ್ಬೇಕ, ಹೆಂಗ್ ಓದಬಾರ್ದ ಅನ್ನೋದನ್ನ ನಮ್ಮ ಶಾರದಾ ವಿದ್ಯಾಲಯದೊಳಗ ನಿಮಗ ಎಲ್ಲವನ್ನು ನಾವು ಕೊಡ್ತೀವಿ. ಅದೇ ರೀತಿ ಸರ ನಿಮ್ಮ ಕಡೆನೇ ಯಾಕೆ ಬರ್ಬೇಕಾ, ನಾವು ಬೇರೆ ಬೇರೆ ಇನ್ಸ್ಟಿಟ್ಯೂಟ್ ಅದಾವ, ಅಲ್ಲಿ ಹೋಗ್ತೀವಿ, ನೋ ಪ್ರಾಬ್ಲಮ್. ಏನಂದ್ರ ನಮ್ಮ ಕಡೆ ಯಾಕೆ ಬರ್ಬೇಕಂದ್ರ ನಿಮಗೆ ಡೈಲಿ ಕ್ಲಾಸಸ್ ಇರ್ತಾವ. ನಾವು ಡೈಲಿ ಕ್ಲಾಸಸ್ ಮಾಡಿ ನಿಮ್ಮನ್ನ ಹಾಸ್ಟೆಲ್ಗೆ ಕಳ್ಸಂಗಿಲ್ಲ. ಏನ್ ಮಾಡ್ತೀವಿ ಅಂದ್ರ ಕ್ಲಾಸ್ ಮುಗಿದ ತಕ್ಷಣ ಸ್ಟಡಿ ಅವರ್ಸ್ ಇರ್ತಾವ. ಏನಿರ್ತಾವ? ಸ್ಟಡಿ ಅವರ್ಸ್ ಇರ್ತಾವ. ನೆಕ್ಸ್ಟ್ ಸರ್ ನಂಗೆ ರೂಮ್ದಾಗ ಕುಂತು ಓದಕ್ಕಾಗಂಗಿಲ್ಲ, ಕ್ಲಾಸ್ ರೂಮ್ನಾಗ ಕುಂತು ಓದಕ್ಕಾಗಂಗಿಲ್ಲ, don't worry, ನಿಮ್ ಸಪ್ರೇಟ್ ಆಗಿ ಕಬೋರ್ಡ್ ಇರ್ತಕ್ಕಂತಹ ಲೈಬ್ರರಿ ಫೆಸಿಲಿಟಿ ಅದ. ನೆಕ್ಸ್ಟ್ ವೀಕ್ಲಿ ಟೆಸ್ಟ್ ಇರುತ್ತ. ನೀವ್ 2 ತಿಂಗಳು ಮನಿ ಬಿಟ್ಟು ಇಲ್ಲೇ ಕುಂತು ವೀಕ್ಲಿ ಟೆಸ್ಟ್ ಅನ್ನ ಹೆಂಗ ನಿಮಗ ಎಕ್ಸಾಮ್ ಹಾಲ್ದಾಗ ಇರುತ್ತಲ್ಲ ಕ್ವಶನ್ ಪೇಪರು, ಅದೇ ರೀತಿ ಅದೇ ಬೇಸಿಸ್ ಮೇಲೆ ನಿಮಗ ವೀಕ್ಲಿ ಟೆಸ್ಟ್ ಇರುತ್ತ, ರಿವಿಷನ್ ಕ್ಲಾಸ್ ಇರುತ್ತ. ಇವಾಗ ನಾನು ಕ್ಲಾಸ್ ಮಾಡಿ ಹೋದೆ ಅಂದ್ರ ಈವ್ನಿಂಗ್ ನಾನು ಏನನ್ನ ರಿವಿಷನ್ ಮಾಡಿದ್ದೀನಿ, ಏನನ್ನ ಹೇಳಿದೀನಿ ನಿಮಗ, ನಿಮಗೆ ಎಷ್ಟು ಅರ್ಥ ಆಗ್ಯದ, ಎಷ್ಟು ಅರ್ಥ ಆಗಿಲ್ಲ ಅನ್ನೋದನ್ನ ನಿಮಗ ರಿವಿಷನ್ ಕ್ಲಾಸ್ ಒಳಗ ನಾವು ಎಲ್ಲವನ್ನ ಪ್ರೊವೈಡ್ ಮಾಡ್ತೀವಿ. ಇಂತಹ ಟೀಚಿಂಗ್ ಫೆಸಿಲಿಟಿಯನ್ನ, ಇಂತಹ ಫೆಸಿಲಿಟಿಯನ್ನ ಕೊಡ್ತಕ್ಕಂತಹ ಏಕೈಕ ಸಂಸ್ಥೆ ನಮ್ಮ ಶಾರದಾ ವಿದ್ಯಾಲಯ ಆಗಿರ್ತ. ನೋಡ್ರಿ, ಇಂತಹ ಅಪಾರ್ಚುನಿಟಿಯನ್ನ ಮಿಸ್ ಮಾಡ್ಕೋಬೇಡ್ರಿ. Okay, next question, who can be declare the national emergency? ಈ ಕೆಳಗಿನ ಯಾರು ಏನ್ ಮಾಡ್ಬೋದು ಅಂದ್ರ ನ್ಯಾಷನಲ್ ಎಮರ್ಜೆನ್ಸಿಯನ್ನ ಡಿಕ್ಲೇರ್ ಮಾಡ್ಬೋದು. ಏನ್ರಿ ಸರ್ ಇದು ನ್ಯಾಷನಲ್ ಎಮರ್ಜೆನ್ಸಿ? ನ್ಯಾಷನಲ್ ಎಮರ್ಜೆನ್ಸಿ ಅಂದ್ರೆ ಏನು? ನ್ಯಾಷನಲ್ ಎಮರ್ಜೆನ್ಸಿ ಅಂದ್ರ ರಾಷ್ಟ್ರೀಯ ತುರ್ತು ಪರಿಸ್ಥಿತಿಗಳು. ಹಾ ರೀ ಸರ, ಎಲ್ಲೇ ಓದಿದ್ದೀರಿ ಸರ್, ರಾಷ್ಟ್ರೀಯ ತುರ್ತು ಪರಿಸ್ಥಿತಿಗಳು. ಏನು? ರಾಷ್ಟ್ರೀಯ ತುರ್ತು ಪರಿಸ್ಥಿತಿ, ರಾಷ್ಟ್ರೀಯ ತುರ್ತು ಪರಿಸ್ಥಿತಿ, ರಾಷ್ಟ್ರೀಯ ತುರ್ತು ಪರಿಸ್ಥಿತಿ. ಈ ರಾಷ್ಟ್ರೀಯ ತುರ್ತು ಪರಿಸ್ಥಿತಿಯನ್ನ ಯಾರು ಹೇರಬಹುದು, ಯಾರು ಡಿಕ್ಲೇರ್ ಮಾಡಬಹುದು, ಯಾರು ಘೋಷಣೆಯನ್ನ ಮಾಡಬಹುದು ಅಂತೇಳಿ ಕ್ವಶನ್ ಕೇಳ್ತಾರ. ಯಾರು ಡಿಕ್ಲೇರ್ ಮಾಡ್ಬೋದು ಅಂದ್ರ ನಮ್ಮ ಪ್ರೆಸಿಡೆಂಟ್ ಅವರು, ರಾಷ್ಟ್ರಪತಿಯವರು ಏನ್ ಮಾಡ್ಬೋದು ಅಂದ್ರ ರಾಷ್ಟ್ರೀಯ ತುರ್ತು ಪರಿಸ್ಥಿತಿಯನ್ನ ಹೇರ್ಬೋದು. ಏನ್ ಮಾಡ್ಬೋದು? ರಾಷ್ಟ್ರೀಯ ತುರ್ತು ಪರಿಸ್ಥಿತಿಯನ್ನ ಹೇರ್ಬೋದು. ಸರ್ ಈಗ ರಾಷ್ಟ್ರಪತಿ ದ್ರೌಪದಿ ಮುರ್ಮು ಅವರಿದ್ದಾರ್ರಿ, ನಾಳೆಯಿಂದ ಭಾರತದ ಮೇಲೆಲ್ಲ ರಾಷ್ಟ್ರೀಯ ತುರ್ತು ಪರಿಸ್ಥಿತಿಯನ್ನ ಹೇರಲಾಗಿದೆ ಅಂತ ಹೇಳಿದ್ರ ಮುಗಿತೇನ್ರಿ? ಇಲ್ಲ. ಏನ್ ಮಾಡ್ಬೇಕಾಗತ್ತಂದ್ರ ನಮ್ಮ ಸಂಸತ್ತಿನ ಸದನದಲ್ಲಿರ್ತಕ್ಕಂತಹ ಸದಸ್ಯರ ಏನಂದ್ರ ವಿಶೇಷ ಬಹುಮತದೊಂದಿಗೆ, ಏನಂದ್ರ ಸ್ಪೆಷಲ್ ಮೆಜಾರಿಟಿ ಮೂಲಕ, ಎದರ ಮೂಲಕ? ಸ್ಪೆಷಲ್ ಮೆಜಾರಿಟಿ ಮೂಲಕ ಏನ್ ಮಾಡ್ಬೇಕಾಗತ್ತಂದ್ರ ಅದನ್ನ ಒಪ್ಪಿಗೆ ಪಡೆದು ಏನ್ ಮಾಡ್ಬೇಕಾಗತ್ತಂದ್ರ ನ್ಯಾಷನಲ್ ಎಮರ್ಜೆನ್ಸಿಯನ್ನ ಇಂಪೋಸ್ ಮಾಡ್ಬೇಕಾಗತ್ತ. ಏನ್ ಮಾಡ್ಬೇಕಾಗತ್ತ? ಹೇರ್ಬೇಕಾಗತ್ತ. ಓಕೆ ಸರ್, ಈ ರಾಷ್ಟ್ರೀಯ ತುರ್ತು ಪರಿಸ್ಥಿತಿಗಳು ನಮ್ಮ ಸಂವಿಧಾನದಾಗ ಕಂಡು ಬಂದಿದ್ದಾವೇನು? ಹೌದು, ಈ ನ್ಯಾಷನಲ್ ಎಮರ್ಜೆನ್ಸಿಗಳು ನಮ್ಮ ಸಂವಿಧಾನದಲ್ಲಿ ಕಂಡು ಬಂದಿದಾವ. ಸರ್, ಎಷ್ಟು ರೀತಿಯಾದಂತಹ ನ್ಯಾಷನಲ್ ಎಮರ್ಜೆನ್ಸಿ ಕಂಡು ಬರ್ತಾವ? ಎಷ್ಟು ರೀತಿಯಾದಂತಹ ರಾಷ್ಟ್ರೀಯ ತುರ್ತು ಪರಿಸ್ಥಿತಿಗಳು ಕಂಡು ಬರ್ತಾವ? ಎಷ್ಟು ಕಂಡು ಬರ್ತಾವ್ರಿ? ಮೂರು ರೀತಿಯಾದಂತಹ ರಾಷ್ಟ್ರೀಯ ತುರ್ತು ಪರಿಸ್ಥಿತಿಗಳು ಕಂಡು ಬರ್ತಾವ. ಒಂದು ನ್ಯಾಷನಲ್ ಎಮರ್ಜೆನ್ಸಿ, ಒಂದು ನ್ಯಾಷನಲ್ ಎಮರ್ಜೆನ್ಸಿ, ಒಂದು ಸ್ಟೇಟ್ ಎಮರ್ಜೆನ್ಸಿ, ಒಂದು ಫೈನಾನ್ಸಿಯಲ್ ಎಮರ್ಜೆನ್ಸಿ. ಹೇಳ್ರಿ ನನ್ನ ಜೋಡಿ, ನ್ಯಾಷನಲ್ ಎಮರ್ಜೆನ್ಸಿ, ಇನ್ನೊಂದು state emergency, next financial emergency. Sir, national emergency ಯಾವ ಆರ್ಟಿಕಲ್ ಕಂಡು ಬರತ್ರಿ ಅಂತಂದ್ರ, national emergency is related to Article 352. ಯಾವ್ದಕ್ಕ? Article 352 related to national emergency. Again Article 356, ಯಾವುದು? Article 356 related to state emergency. Financial emergency related to Article 360. Article 360 is related to financial emergency. Okay, now our Indian Constitution had content with the three types of emergency. One is national emergency, another one is state emergency, next one is financial emergency. Okay, our India has imposed three times of national emergency. Yes times? Three times of national emergency ಅನ್ನ ಹೊಂದೈತಿ. ನೆಕ್ಸ್ಟ್, ಈ ಸ್ಟೇಟ್ ಎಮರ್ಜೆನ್ಸಿಯನ್ನ ಎಲ್ಲಿ ಮಾಡ್ತಾರಂದ್ರ, ಫಾರ್ ಎಕ್ಸಾಂಪಲ್ ನಿಮ್ಗೆ ಎಕ್ಸಾಂಪಲ್ ಕೊಟ್ಟು ಹೇಳತ್ತೀನಿ. ನಮ್ಮ ಕರ್ನಾಟಕದೊಳಗ ಎಷ್ಟು ಬಾರಿ ಸ್ಟೇಟ್ ಎಮರ್ಜೆನ್ಸಿಯನ್ನ ಇಂಪೋಸ್ ಮಾಡಿದಾರಂದ್ರ 6 ಟೈಮ್ಸ್ ಏನ್ ಮಾಡಿದಾರ? ಸ್ಟೇಟ್ ಎಮರ್ಜೆನ್ಸಿಯನ್ನ ಇಂಪೋಸ್ ಮಾಡಿದಾರ. ಓಕೆ, ಫೈನಾನ್ಸಿಯಲ್ ಎಮರ್ಜೆನ್ಸಿಯನ್ನ ಎಷ್ಟು ಬಾರಿ ಇಂಪೋಸ್ ಮಾಡಿದಾರೆ ಅಂತ ಕೇಳಿದ್ರ, ಎಷ್ಟು ಬಾರಿ ಇಂಪೋಸ್ ಮಾಡಿದಾರಂದ್ರ 0 ಬಾರಿ. ಇದುವರೆಗೂ ಒಂದು ಬಾರಿನೂ ನಮ್ಮ ಭಾರತಕ್ಕೆ ಫೈನಾನ್ಸಿಯಲ್ ಎಮರ್ಜೆನ್ಸಿಯನ್ನ ಇಂಪೋಸ್ ಮಾಡಿಲ್ಲ. ಓಕೆ, ಅರ್ಥ ಆಗಿದೆ ಅನ್ಕೊಂಡಿದ್ದೀನಿ. Next question, the Supreme Court of India ಯಾವುದು? The Supreme Court of India established in ಏನಂತ ಕೇಳಿದಾನ? The Supreme Court of India established in. Sir, establish ಅಂದ್ರೆ ಏನ? Sir, Supreme Court of India established ಅಂದ್ರೆ ಏನ? ಸ್ಥಾಪನೆ. ಕನ್ನಡದಾಗ ಏನಂತ ಕರೀತಾರ? ಸ್ಥಾಪನೆ ಅಂತ ಕರೀತಾರ. ಏನಂತ ಕರೀತಾರ? ಸ್ಥಾಪನೆ ಅಂತ ಕರೀತಾರ. ನೆನಪಿಟ್ಕೋರಿ, ಎಸ್ಟಾಬ್ಲಿಷ್ ಅಂದ್ರ ಸ್ಥಾಪನೆ. ಇವಾಗ ನಿಮಗ್ ಗೊತ್ತಾಗಿರುತ್ತ, ಸುಪ್ರೀಂ ಕೋರ್ಟ್ ಆಫ್ ಇಂಡಿಯಾ ಯಾವಾಗ ಸ್ಥಾಪನೆ ಆಯ್ತು ಅಂತ ಕ್ವಶನ್ ಕೇಳಿದ್ರ 1950 ಜನವರಿ 28. ಒಂದ್ಸಲ 26 ಕೊಟ್ಟಿರ್ತಾನ, ಒಂದ್ಸಲ 28 ಕೊಟ್ಟಿರ್ತಾನ. ತನ್ನ ಅಧಿಕಾರವನ್ನ ಸ್ಟಾರ್ಟ್ ಮಾಡಿದ್ದು 28ರೊಳಗ, ಸ್ಥಾಪನೆ ಆಗಿದ್ದು 26 ಶನಿವಾರ ಇರತ್ತ. ಸಂಡೇ ಬಿಟ್ಟು ಮಂಡೇ ತನ್ನ ಅಧಿಕಾರಾವಧಿಯನ್ನ ಸ್ಟಾರ್ಟ್ ಮಾಡಿರುತ್ತೆ. ಓಕೆ, ಒಂದ್ಸಲ ಏನ್ ಮಾಡೋಣ, ಸುಪ್ರೀಂ ಕೋರ್ಟ್ ಆಫ್ ಇಂಡಿಯಾ ಬಗ್ಗೆ ಒಂದ್ಸಲ ಕಣ್ಣು ಹಾಯಿಸ್ಬಿಡೋಣ. ಸುಪ್ರೀಂ ಕೋರ್ಟ್ ಆಫ್ ಇಂಡಿಯಾ, ನಮ್ಮ ಸಂವಿಧಾನದಾಗ ಸುಪ್ರೀಂ ಕೋರ್ಟ್ ಬಗ್ಗೆ ಉಲ್ಲೇಖ ಇದೇನು? ಎಸ್, ನಮ್ಮ ಸಂವಿಧಾನದೊಳಗ ಸುಪ್ರೀಂ ಕೋರ್ಟ್ ಅಂತಕ್ಕಂಥದ್ದು ಉಲ್ಲೇಖ ಇದೆ. ಓಕೆ, ಹಂಗಂದ್ರ which article is related to Supreme Court? ಯಾವ್ದಂದ್ರ Article 124.
Article 124. The Article 124 related with, Article 124 is related with ಯಾವುದಕ್ಕೆ ಸಂಬಂಧಿಸಿದೆ ಅಂದ್ರ Article 124 is related to ಒಂದು ಸುಪ್ರೀಂ ಕೋರ್ಟ್ ಅನ್ನ ಸ್ಥಾಪನೆ ಅವಕಾಶ. Establishment of Supreme Court in India is Article 124. Okay, next, the headquarter of Supreme Court is where is located ಅಂತ ಕೇಳಿದಾರ. ಏನಂದ್ರ ಸುಪ್ರೀಂ ಕೋರ್ಟ್ ನ ಕೇಂದ್ರ ಕಚೇರಿ ಎಲ್ಲಿ ಇದೆ ಅಂತ ಕೇಳಿದಾರ. ನಿಮಗೆಲ್ಲರಿಗೂ ಗೊತ್ತದ, ದೆಹಲಿ ಒಳಗ ಅದ. ಎಲ್ಲಿ ಅದ? ದೆಹಲಿ ಒಳಗ ಅದ. ಅದೇ ರೀತಿ ಸುಪ್ರೀಂ ಕೋರ್ಟ್ ಆಫ್ ಇಂಡಿಯಾ ಪ್ರಸ್ತುತ CJI, Chief Justice of India, ಪ್ರಸ್ತುತ CJI ಯಾರಿದಾರ? ನನಗೇನ್ ಮಾಡ್ರಿ, ಕಮೆಂಟ್ ಸೆಕ್ಷನ್ ಒಳಗ ಕಮೆಂಟ್ ಅನ್ನ ಹಾಕ್ರಿ. ನಿಮಗೊಂದು ಕ್ಲೂ ಕೊಡ್ತೀನಿ, 52ನೇ CJI ಆಗಿರ್ತಾರ. ಪ್ರಸ್ತುತ ಇರ್ತಕ್ಕಂತಹ, ಅಟ್ ಪ್ರೆಸೆಂಟ್ ಇರ್ತಕ್ಕಂತಹ CJI ಯಾರಾಗಿರ್ತಾರಂದ್ರ ನನಗ ಕಮೆಂಟ್ ಸೆಕ್ಷನ್ದಾಗ ಕಮೆಂಟ್ ಹಾಕ್ರಿ. ಅವರು 52ನೇ CJI ಆಗಿರ್ತಾರ. ಓಕೆ, ನಮ್ಮ ಸುಪ್ರೀಂ ಕೋರ್ಟ್ ನಲ್ಲಿ ಇರ್ತಕ್ಕಂತಹ ಸದಸ್ಯರ ಸಂಖ್ಯೆ ಎಷ್ಟು ಅಂತೇಳಿ ಒಂದ್ಸಲ ಕ್ವಶನ್ ಕೇಳಿದನ. ಎಷ್ಟಂದ್ರ 34 ಜನ ನ್ಯಾಯಾಧೀಶರು ಇರ್ತಾರ. ಅದ್ರೊಳಗ 33 ಜನರು ಇತರೆ ನ್ಯಾಯಾಧೀಶರು ಹಾಗೂ ಒಬ್ಬ ಮುಖ್ಯ ನ್ಯಾಯಾಧೀಶ ಇರ್ತಾನ. ಎಷ್ಟಿರ್ತಾರ? 34 ಜನರೊಳಗ 33 ಜನ ಇತರೆ ನ್ಯಾಯಾಧೀಶರು ಇರ್ತಾರ, ಒಬ್ಬ ಮುಖ್ಯ ನ್ಯಾಯಾಧೀಶ ಆಗಿರ್ತಾನ. ಆ ಮುಖ್ಯ ನ್ಯಾಯಾಧೀಶನ ಯಾರಂತೇಳಿ ನನಗ ಕಮೆಂಟ್ ಸೆಕ್ಷನ್ದಾಗ ಕಮೆಂಟ್ ಅನ್ನ ಹಾಕ್ಬೇಕು. Next, which Indian state has largest producer of coffee? ಯಾವ ರಾಜ್ಯ ಕಾಫಿಯನ್ನ ಪ್ರೊಡ್ಯೂಸ್ ಮಾಡತ್ತ? ಯಾವ ರಾಜ್ಯ ಅತಿ ಹೆಚ್ಚು ಕಾಫಿಯನ್ನ ಪ್ರೊಡ್ಯೂಸ್ ಮಾಡತ್ತ? ನೀವು ಕರ್ನಾಟಕರವರಾಗಿದ್ದರಿಂದ ನಿಮಗ ಎಲ್ಲರಿಗೂ ಈ ಆನ್ಸರ್ ಗೊತ್ತಿರುತ್ತ. Highest producer of coffee is our Karnataka. ಅತಿ ಹೆಚ್ಚು ಕಾಫಿಯನ್ನ ಪ್ರೊಡ್ಯೂಸ್ ಮಾಡ್ತಕ್ಕಂತಹ ರಾಜ್ಯ ಯಾವುದು ಅಂದ್ರ ನಮ್ಮ ಕರ್ನಾಟಕ ಆಗಿರುತ್ತ. ನಮ್ಮ Karnataka has two types of coffees, those are called Arabica and Robusta. ಯಾವಂದ್ರ two types of ಕಾಫಿಯನ್ನ ನಮ್ಮ ಕರ್ನಾಟಕ ಪ್ಲಾಂಟೇಶನ್ ಮಾಡುತ್ತ. Arabica and Robusta is those are two types of coffees. Okay, next, which river is also known as Dakshina Ganga? Which river is also known as Dakshina Ganga? ಈ ಕೆಳಗಿನ ಯಾವ ನದಿಯನ್ನ ದಕ್ಷಿಣದ ಗಂಗೆ ಅಂತ ಕರೀತಾರ ಅಂತ ಕ್ವಶನ್ ಅದ. ಗೋದಾವರಿ, ಕೃಷ್ಣ, ಕಾವೇರಿ, ಮಹಾನದಿ. ಏನಂದ್ರ ಗೋದಾವರಿ, ಕೃಷ್ಣ, ಕಾವೇರಿ, ಮಹಾನದಿ. ಇದು ಕೃಷ್ಣ ನಮ್ಮ ಕರ್ನಾಟಕಕ್ಕೆ ಸಂಬಂಧಿಸಿದ್ದಾದ್ರ ಕಾವೇರಿನೂ ಸಹ ನಮ್ಮ ಕರ್ನಾಟಕಕ್ಕೆ ಸಂಬಂಧಿಸಿದ್ದು. ಮಹಾನದಿ ಇದು ಅಂದ್ರ ಎಲ್ಲಿ? ಒರಿಸ್ಸಾಕ್ಕೆ ಸಂಬಂಧಿಸಿದ್ದು.